ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಸೆಷನಲ್ಲೇ ನಾವು Karnataka T E T Karnataka T E T ಪೇಪರ್ದು ಎರಡು ಸಾವಿರದ ಹತ್ತೊಂಬತ್ತರ ಕ್ವಶನ್ ಪೇಪರನ್ನು, ಅಂದರೆ ಮ್ಯಾಥಮೆಟಿಕ್ಸ್ ಪೆಡಗಾಗಿಯನ್ನು, ಗಣಿತ ಬೋಧನಾಶಾಸ್ತ್ರವನ್ನು ಈ ಒಂದು ಸೆಷನಲ್ಲಿ ನೋಡೋಣ. ಸೊ ಅದರಲ್ಲಿ ಮೊದಲನೇ ಕ್ವಶನ್ನು, ಪೆಸ್ಟ್ ಪ್ಯಾರಾಡಿಯಮ್ ಪೆಸ್ಟ್ ಪ್ಯಾರಾಡಿಯಮ್ ಪ್ರಕಾರ ಶೈಕ್ಷಣಿಕ ಉದ್ದೇಶಗಳು, ಕಲಿಕಾ ಅನುಭವ ಮತ್ತು ಮೌಲ್ಯಮಾಪನಗಳ ನಡುವಿನ ಅಂತರ್ ಸಂಬಂಧದ ರೀತಿ. ಒಂದನೇ ಆಪ್ಷನ್ನು ರೇಖಾತ್ಮಕ, ಎರಡನೇದು ಶಾಖಾತ್ಮಕ, ಮೂರನೇದು ಶೃಂಗ, ನಾಲ್ಕನೇದು ಚಕ್ರೀಯ. ಇಲ್ಲೇ ಈ ಪ್ರೆಸ್ಟ್ ಪ್ಯಾರಾಡಿಯಂ ಪ್ರಕಾರ ಸೆಕ್ ಈ ಶೈಕ್ಷಣಿಕ ಉದ್ದೇಶ ಮತ್ತು ಕಲಿಕಾ ಅನುಭವ ಮತ್ತು ಮೌಲ್ಯಮಾಪನ ನಡುವಿನ ಅಂತರ್ ಸಂಬಂಧದ ರೀತಿ ಯಾವ ರೀತಿ ಅಂದರೆ, ಒಂದು ಶೃಂಗಕ್ಕೆ ಶೈಕ್ಷಣಿಕ ಉದ್ದೇಶ ಇರುತ್ತೆ, ಇನ್ನೊಂದು ಶೃಂಗಕ್ಕೆ ಕಲಿಕಾ ಅನುಭವ ಇರುತ್ತೆ, ಇನ್ನೊಂದು ಶೃಂಗಕ್ಕೆ ಮೌಲ್ಯಮಾಪ್ ಮೌಲ್ಯಮಾಪನ ಇರುತ್ತೆ. ಹಾಗಾಗಿ ಈ ಈ ಒಂದು ಪ್ರೆಸ್ಟ್ ಪ್ಯಾರಾಡಿಯಂ ಪ್ರಕಾರ ಶೈಕ್ಷಣಿಕ ಉದ್ದೇಶಗಳು, ಕಲಿಕಾ ಅನುಭವ ಮತ್ತು ಮೌಲ್ಯಮಾಪನಗಳ ನಡುವಿನ ಅಂತರ್ ಸಂಬಂಧ ರೀತಿ ಯಾವ ರೀತಿ ಅಂದರೆ ಶೃಂಗ. ಶೃಂಗ ಅನ್ನುವಕ್ಕಿಂತ ಹೆಚ್ಚಾಗಿ ಇದನ್ನು ತ್ರಿಶೃಂಗ ಅಂತಾರೆ. ಏನೋ ತ್ರಿಶೃಂಗ ನೆನಪಲ್ಲಿ ಇಟ್ಕೊಳ್ಳಿ, ಓಕೆನಾ? ಇವು ತ್ರಿಶೃಂಗದ ರೂಪದಲ್ಲಿ ಅಂತರ್ ಸಂಬಂಧವನ್ನು ಹೊಂದಿರುತ್ತೆ. ಓಕೆ, ಆಪ್ಷನ್ ಯಾವುದಾಯ್ತು ಇಲ್ಲಿ? Option third is a right answer ಆಯಿತು. ಸೊ ನೆಕ್ಸ್ಟ್ಗೆ ಹೋಗೋದಾದರೆ, ಯೋಜನಾ ಪದ್ಧತಿಯು ಅವಲಂಬಿತವಾಗಿರುವ ತತ್ವಶಾಸ್ತ್ರದ ಶಾಖೆ ಅತ್ಯಂತ ಪ್ರಮುಖವಾದದ್ದು. ಯೋಜನಾ ಪದ್ಧತಿ ಮೇಲೆ ಕಂಪಲ್ಸರಿ ಕ್ವಶನ್ ಇರುತ್ತೆ. ಓಕೆ, ಸೊ ಒಂದನೇ ಆಪ್ಷನ್ ನೋಡೋದಾದರೆ ಧ್ಯೇಯವಾದ, ಎರಡನೇದು ಪ್ರಕೃತಿವಾದ, ಮೂರನೇದು ವಾಸ್ತವವಾದ, ನಾಲ್ಕನೇದು ಪ್ರಾಯೋಗಿಕವಾದ. ಈಗ ಯೋಜನಾ ಪದ್ಧತಿ ಯೋಜನಾ ಪದ್ಧತಿಯ ಮನೋವೈಜ್ಞಾನಿಕ ತತ್ವ ಯಾವುದು? ಮಾಡುತ್ತಾ ಕಲಿಯುವುದು, ಕರೆಕ್ಟ್ ಅಲ್ವಾ? ಯೋಜನಾ ಪದ್ಧತಿ ಅಂದರೆ ಯಾವ್ದು ಬರ್ಬೇಕು ತಲೆಗೆ? ಮಾಡುತ್ತಾ ಕಲಿಯುವುದು. ಮಾಡುತ್ತಾ ಕಲಿಯುವುದು ಅಂತಂದರೆ ಇದು ಧ್ಯೇಯವಾದಕ್ಕಾಗುತ್ತಾ? ಇಲ್ಲ, ಕರೆಕ್ಟ್ ಅಲ್ವಾ? ಸೊ ಪ್ರಾಕೃತಿವಾದಕ ಪ್ರಕೃತಿವಾದಕ್ಕಾಗತ್ತಾ? ಇದು ಕೂಡ ಇಲ್ಲ, ಇವೆರಡು ಆಗೋದಿಲ್ಲ. ವಾಸ್ತವವಾದಕ್ಕಾಗತ್ತಾ? ಇದು ಕೂಡ ಇಲ್ಲ. ಯಾಕೆ? ಮಾಡುತ್ತಾ ಕಲಿಯೋದು, ಮಾಡುತ್ತಾ ಏನು ಮಾಡೋದು? ನಮ್ಮ ಕೈಯಿಂದ ಏನಾದರೂ ಮಾಡಬೇಕಲ್ವಾ? ಕೈಯಿಂದ ಮಾಡೋದಂದ್ರೆ ಏನು? ಯಾವತ್ತು ಸಾಧ್ಯ ಆಗುತ್ತೆ ಸ್ನೇಹಿತರೆ? ಪ್ರಾಯೋಗಿಕವಾದ. ಆಪ್ಷನ್ ಯಾವ್ದು ಕರೆಕ್ಟ್ ಆಗುತ್ತೆ ಇಲ್ಲಿ? So option fourth one is correct. ಯಾಕೆ? ಯೋಜನಾ ಪದ್ಧತಿಯ ಮನೋವೈಜ್ಞಾನಿಕ ತತ್ವ ಯಾವುದು? ಮಾಡುತ್ತಾ ಕಲಿಯೋದು. ಮಾಡುತ್ತಾ ಕಲಿಯೋದಂದರೆ ನಾವು ಸ್ವತಃ ಅನುಭವವನ್ನು ಪಡ್ಕೋತಾ ಕಲಿಯೋದು, ಕರೆಕ್ಟ್ ಅಲ್ವಾ? ನಮ್ಮ ಕೈಯಿಂದ. ಸೊ ಮಾಡುತ್ತಾ ಅಂದರೆ ಇಲ್ಲಿ ಏನು ಮಾಡಬೇಕಾಗತ್ತೆ? ಪ್ರಾಯೋಗಿಕವಾದಕ್ಕೆ ಕರೆಕ್ಟಾಗಿರೋ ಒಂದು ಪದ್ಧತಿ ಯಾವುದು? ಯೋಜನಾ ಪದ್ಧತಿ, ಓಕೆನಾ? So option four is a right answer. So next ನೋಡೋದಾದರೆ, ಮೆಥೆಬಿಕ್ಸ್ ಕಾರ್ಯಸರಣಿಯನ್ನು ಪ್ರತಿಪಾದಿಸಿದವರು. ಮೆಥೆಬಿಕ್ಸ್ ಈ ಕಾರ್ಯಸರಣಿಯನ್ನು ಪ್ರತಿಪಾದಿಸಿದವರು ಆಪ್ಷನ್ ಒನ್ ಏನು ಕೊಟ್ಟಿದ್ದಾನೆ? ಬಿ ಎಫ್ ಸ್ಕಿನ್ನರ್, ಎರಡನೇದ್ದು ನಾರ್ಮನ್ ಎ ಕೌಡರ್, ಮೂರನೇದ್ದು ರಾಬರ್ಟ್ ಮೇಯರ್, ನಾಲ್ಕನೇದ್ದು ಥಾಮಸ್ ಎಫ್ ಗಿಲ್ಬರ್ಟ್. ಇದನ್ನು ಡೈರೆಕ್ಟ್ ಆಗಿದೆ. ಮೆಥಮೆಟಿಕ್ಸ್ ಮೆಥಮೆಟಿಕ್ಸ್ ಈ ಕಾರ್ಯಸರಣಿಯನ್ನು ಪ್ರತಿಪಾ ಪ್ರತಿಪಾದಿಸಿದವರು ಯಾರಪ್ಪ ಅಂತಂದರೆ Thomas F Gilbert. Fourth one is a right answer. ಇವು ಸ್ವಲ್ಪ ನೆನಪಲ್ಲಿ ಇಟ್ಕೋಬೇಕು ಸ್ನೇಹಿತರೆ, ಕೇಳ್ತಾನೆ ಇವರು. ಪ್ರತಿಪಾದಕರು ಯಾರು, ಕಾರ್ಯಸರಣಿ ಇದು, ಬೆಕ್ಕಂತ ತತ್ವದ್ದು, ಇಂಥದ್ದೆಲ್ಲ ಕೇಳ್ತಾ ಇರ್ತಾನೆ. ಇವುಗಳನ್ನು ಸ್ವಲ್ಪ ನೆನಪಲ್ಲಿ ಇಟ್ಕೊಳ್ಳಿ. ಸೊ ನೆಕ್ಸ್ಟ್, ನೈದಾನಿಕ ಪರೀಕ್ಷೆಯು ಒತ್ತು ಕೊಡುವ ಪ್ರಮುಖ ಅಂಶ. ಒಂದನೇದ್ದು ಪರಿಹಾರ ಬೋಧನೆ, ಎರಡನೇದ್ದು ಪ್ರಶ್ನೆ ತಯಾರಿಸುವುದು, ಮೂರನೇದ್ದು ಪುನರ್ಬೋಧನೆ, ನಾಲ್ಕನೇದ್ದು ಮೂಲ ಕಾರಣಗಳನ್ನು ಹುಡುಕುವುದು. ಈಗ ನೋಡಿ, ಯಾವ್ದು ಕರೆಕ್ಟ್ ಅನ್ಸಲ್ವೋ ಅದನ್ನು ತೆಗೆದುಬಿಡಿ. ಈಗ ನೈದಾನಿಕ ಪರೀಕ್ಷೆ ಯಾವಾಗ ಬರುತ್ತೆ? ನೈದಾನಿಕ ಪರೀಕ್ಷೆ ಯಾವಾಗ ಬರುತ್ತಂದರೆ ಯಾವ ಸಂದರ್ಭದಲ್ಲಿ ಅಂದರೂ ಈ ಕಲಿಕಾ ಪ್ರಕ್ರಿಯೆಯಲ್ಲಿ ವಿದ್ಯಾರ್ಥಿ ಎದುರಿಸುವ ಕಾಠಿಣ್ಯತೆಯನ್ನು ಪತ್ತೆ ಹಚ್ತದೆ. ಯಾವುದು? ನೈದಾನಿಕ ಪದ್ಧತಿ. ಹೌದಾ? ನೈದಾನಿಕ ಪದ್ಧತಿ ಕಾಠಿಣ್ಯತೆಯನ್ನು ಪತ್ತೆ ಹಚ್ತದೆ. ಹಂಗಂದ್ರೇನು? ಈಗ ಎಲ್ ವಿದ್ಯಾರ್ಥಿ ಕಲಿಕಾ ಒಂದು ಪ್ರಕ್ರಿಯೆಯಲ್ಲಿ ಒಂದು ನಿರ್ದಿಷ್ಟ ಕಲಿಕಾ ದೌರ್ಬಲ್ಯವನ್ನು ಕಂಡು ಹಿಡಿಯಲು ಈ ನೈದಾನಿಕ ಪರೀಕ್ಷೆಯನ್ನು ಬಳಸ್ತೀವಿ ನಾವು, ಕರೆಕ್ಟ್ ಅಲ್ವಾ? ಈ ನೈದಾನಿಕ ಪರೀಕ್ಷೆ ಒತ್ತು ಕೊಡುವ ಪ್ರಮುಖ ಅಂಶ ಯಾವುದು? ಈಗ ನೈದಾನಿಕ ಪರೀಕ್ಷೆ ಎದಕ್ಕಾಗುತ್ತೆ? ಆ ಒಂದು ವಿದ್ಯಾರ್ಥಿಯ ಕಲಿ ನಿರ್ದಿಷ್ಟ ಕಲಿಕಾ ದೌರ್ಬಲ್ಯವನ್ನು ಕಂಡುಹಿಡಿಯಲು. ಇನ್ನು ಇದ್ರ ಮುಂದಿನ ಉಪಾಯ ಯಾವುದು? ಪರಿಹಾರ ಬೋಧನೆ, ಕರೆಕ್ಟ್ ಅಲ್ವಾ? ಸೊ ಆ ವಿದ್ಯಾರ್ಥಿಗೆ ಎಲ್ಲಿ ಪ್ರಾಬ್ಲಮ್ ಇದೆಯೋ, ಯಾವೊಂದು ಸ್ಪೆಸಿಫಿಕ್ ಒಂದು ಪಾಯಿಂಟಲ್ಲಿ ಅವನಿಗೆ ಆ ದೌರ್ಬಲ್ಯ ಇದೆಯೋ ಅದನ್ನು ಕಂಡುಹಿಡಿದು ಮುಂದಿಂದೇನು ಕೆಲಸ, ಅದರ ಪರಿಹಾರ ಸೂಚಿಸುವುದು, ಹೌದಲ್ವಾ? ಸೊ ಹಾಗಾಗಿ option one is a right answer. So next, ಒಂದು ತರಗತಿಯಲ್ಲಿ ವಿದ್ಯಾರ್ಥಿಗಳಿಗೆ ಹಲವಾರು ಆಕೃತಿಗಳ ರಚನೆ ಮಾಡಿ ಅವುಗಳ ಕೋನಗಳನ್ನು ಅಳೆದು ನಂತರ ಶೃಂಗಾಭಿಮುಖ ಕೋನಗಳು ಸಮ ಸಮವಾಗಿವೆ ಎಂದು ಗಮನಿಸುತ್ತಾರೆ. ಈ ಸನ್ನಿವೇಶದಲ್ಲಿ ವಾನ್ ಶೈಲಿಯವರ ಪ್ರಕಾರ ಉಂಟಾದ ಕಲಿಕಾ ಮಟ್ಟ. ಒಂದು ಮತ್ತೆ ಇಲ್ಲಿ ಸ್ಪೆಸಿಫಿಕ್ ಸ್ಪೆಸಿಫಿಕ್ ಆಗಿದೆ ನೋಡಿ. ಸೊ ಇಲ್ಲಿ ಸ್ವಲ್ಪ ಕ್ವಶನ್ ಕರೆಕ್ಟಾಗಿ ನೋಡಿದ್ರೆ ಎಲ್ಲ ಗೊತ್ತಾಗುತ್ತೆ. ಒಂದು ತರಗತಿಯಲ್ಲಿ ವಿದ್ಯಾರ್ಥಿಗಳಿಗೆ ಹಲವಾರು ಆಕೃತಿಗಳ ರಚನೆ ಮಾಡಿ ಅವುಗಳ ಕೋನಗಳನ್ನು ಅಳೆದು ನಂತರ ಶೃಂಗಾಭಿಮುಖ ಕೋನಗಳು ಸಮವಾಗಿವೆ ಎಂದು ಗಮನಿಸುತ್ತಾರೆ. ಈ ಸನ್ನಿವೇಶದಲ್ಲಿ ವಾನ್ ಶೈಲಿಯವರ ಪ್ರಕಾರ ಉಂಟಾದ ಕಲಿಕಾ ಮಟ್ಟ. ಇಲ್ಲಿ ಗಮನಿಸುತ್ತಾರೆ ಗಮನಿಸುತ್ತಾರೆ ಇದು ವಾನ್ ಶೈಲಿಯವರ ಯಾವ ಪ್ರಕಾರ ಬರುತ್ತಂದರೆ ವೀಕ್ಷಣಾ ಮಟ್ಟ, ಗಮನ ಗಮನ ಕೊಡೋದು, ಗಮನ ಕೊಡೋದಂದ್ರೆ ಏನು? ವೀಕ್ಷಣೆ ಮಾಡೋದು ಅಂತ ಅರ್ಥ, ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ಏನಾಗುತ್ತೆ ಸ್ನೇಹಿತರೆ, ಇದು ವೀಕ್ಷಣಾ ಮಟ್ಟ. Option one is a right answer ಆಗತ್ತೆ. ಸೊ ನೆಕ್ಸ್ಟ್ ಹೋಗೋದಾದರೆ, ಗಣಿತವು ಅಪ್ರತ್ಯಕ್ಷ ಅಳತೆಯ ವಿಜ್ಞಾನವಾಗಿದೆ ಎಂದು ಹೇಳಿದವರು. ಡೈರೆಕ್ಟ್ ಕ್ವಶನ್ ಇದೆ ನೋಡಿ. ಇದನ್ನು ಹೇಳಿದವರು ಯಾರಪ್ಪ ಅಂತಂದರೆ ಡೈರೆಕ್ಟಾಗಿ ಹೇಳ್ತೀನಿ, ಇದನ್ನು ಹೇಳಿದವರು ಕಾಮ್ಟೆ.
ಓಕೆ, ಗಣಿತವು ಅಪ್ರತ್ಯಕ್ಷ ಅಳತೆಯ ವಿಜ್ಞಾನವಾಗಿದೆ. ಕೇಳಬಹುದು ಸ್ನೇಹಿತರೆ, ಇಂಥವು ಸ್ಪೆಸಿಫಿಕ್ ಆಗಿರ್ತಾವಲ್ಲ, ಯಾರು ಹೇಳಿದ್ರು, ಯಾರು ಪ್ರತಿಪಾದಿಸಿದ್ರು, ಪ್ರತಿಪಾದಕರು ಯಾರು, ಓಕೆ, ಇಂಥವೆಲ್ಲ ನೀವು ಸ್ವಲ್ಪ ಬೈಹಾರ್ಟ್ ಮಾಡಲೇಬೇಕು. ಓಕೆ, ಗೊತ್ತಾಗೋದಿಲ್ಲ, ರೈಟಾ? ಸೊ ಆಪ್ಷನ್ ಟು ಏನಾಯ್ತು ಇಲ್ಲಿ ಕರೆಕ್ಟ್ ಆಯಿತು. ನೆಕ್ಸ್ಟ್ ಆಪ್ಷನ್ಗೆ ಹೋಗೋಣ. ಮತ್ತೆ ಯೋಜನಾ ಪದ್ಧತಿನೇ ಬಂದಿದೆ ನೋಡಿ, ಹೇಳಿಲ್ವಾ ಯೋಜನಾ ಪದ್ಧತಿ ಬಗ್ಗೆ ಒಂದು ಕ್ವಶನ್ ಕಂಪಲ್ಸರಿಯಾಗಿ ಇದ್ದೇ ಇರುತ್ತೆ, ಕರೆಕ್ಟ್ ಅಲ್ವಾ? ಯೋಜನಾ ಪದ್ಧತಿಯಲ್ಲಿ ಅಳವಡಿಸಿರುವ ಮನೋವೈಜ್ಞಾನಿಕ ತತ್ವ ನಿಮಗೆಲ್ಲ ಗೊತ್ತೇ ಇದೆ. ಇದರಲ್ಲಿ ಹೇಳೋ ಏನು ಹೇಳೋದು? ಮಾಡುತ್ತಾ ಕಲಿಯೋದಾ? ಇಲ್ಲ. ಬದುಕುತ್ತಾ ಕಲಿಯೋದಾ? ಅಲ್ಲ. ಒಟ್ಟಾಗಿ ಕಲಿಕೆ? ಅದು ಕೂಡ ಅಲ್ಲ. ಏ ಸಾರಿ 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 ತಪ್ಪಿಲ್ಲ, ಮಾಡುತ್ತಾ ಕಲಿಯೋದು ಮೊದಲನೇದೇ ಇದೆಯಲ್ಲ, ನಾನೇ ನೋಡಲಿಲ್ಲ, ಕರೆಕ್ಟ್ ಅಲ್ವಾ? ಸೊ ಏನಾಗುತ್ತೆ ಸ್ನೇಹಿತರೆ, ಇಲ್ಲಿ ಆಪ್ಷನ್ ಒನ್ ಇದು ಕರೆಕ್ಟ್ ಆಗುತ್ತೆ. ಮಾಡುತ್ತಾ ಕಲಿಯೋದು ಮೊದಲೇ ಹೇಳಿದ್ನಲ್ಲ, ಯೋಜನಾ ಪದ್ಧತಿಯಲ್ಲಿ ಅಳವಡಿಸಿರುವ ಮನೋವೈಜ್ಞಾನಿಕ ತತ್ವ ಯಾವುದು? ಮಾಡುತ್ತಾ ಕಲಿಯೋದು. ಇದು ಯೋಜನಾ ಪದ್ಧತಿಯಲ್ಲಿ ಮನೋವೈಜ್ಞಾನಿಕ ತತ್ವ ಇದು, ಕರೆಕ್ಟ್ ಅಲ್ವಾ? ಸೊ ಈ ಮಾಡುತ್ತಾ ಕಲಿಯೋದ್ರಿಂದ ಏನಾಗುತ್ತೆ ಯೋಜನಾ ಪದ್ಧತಿಯಲ್ಲಿ ಅಂದರೆ, ಇದರಿಂದ ವಿದ್ಯಾರ್ಥಿಗಳ ಮಧ್ಯೆ ಸಾಮರಸ್ಯ ಬೆಳೆಯುತ್ತೆ, ಅಂದರೆ ಒಂದು ಬಾಂಡಿಂಗ್ ಮೂಡುತ್ತೆ ಅದರ ನಡುವೆ, ಕರೆಕ್ಟ್ ಅಲ್ವಾ? ಅದರಿಂದ ಆಮೇಲೆ ವಿದ್ಯಾರ್ಥಿಗಳು ಈ ಮಾಡುತ್ತಾ ಕಲಿಯೋದ್ರಿಂದ ಅದರ ಪರಿಕಲ್ಪನೆಯನ್ನು, ಅಂದರೆ ಮಾಡುತ್ತಾ ಕಲಿಯೋದಂದ್ರೇನು, ಅದರ ಅನುಭವ ತಗೊಂಡು ಕಲಿತಾ ಇರ್ತಾರೆ. ಹೀಗಾಗಿ ಅವ ಅವರ ಜ್ಞಾ ಸಾರಿ ಅವರ ಜ್ಞಾನ ವೃದ್ಧಿ ಆಕೋತ ಹೋಗುತ್ತೆ, ಕರೆಕ್ಟ್ ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ಆಪ್ಷನ್ ಯಾವುದಾಗುತ್ತೆ? ಮಾಡುತ್ತಾ ಕಲಿಯೋದು, ರೈಟಾ? ಸೊ ನೆಕ್ಸ್ಟ್, ಸಮುದಾಯ ಸಂಪನ್ಮೂಲಗಳನ್ನು ಉಪಯೋಗಿಸಿಕೊಂಡು ಬೋಧಿಸಬಹುದು. ನಮ್ಮಿಲ್ಲಿ ನಿತ್ಯ ಜೀ ಜೀವನದಲ್ಲಿ ಈ ಸಮುದಾಯ ಸಂಪನ್ಮೂಲಗಳನ್ನು ಯಾವೊಂದು ರೀತಿಲಿ, ಅಂದರೆ ಕೆಳಗೆ ಕೊಟ್ಟಿರುವಂಥ ಯಾವ ಒಂದು ಸಂಪನ್ಮೂಲಗಳನ್ನು ನಾವು ಉಪಯೋಗಿಸ್ಕೊಂಡು ಮಕ್ಕಳ ಮಕ್ಕಳಿಗೆ ಬೋಧಿಸ್ಬೋದು ಅಂತ ಕೇಳಿದ್ದಾರೆ. ಒಂದನೇದು ಸಮೀಕರಣಗಳು ಇಲ್ಲ, ಇದು ಥೆರಾಟಿಕಲ್ ಇರುತ್ತೆ, ಸೊ ಬರೋದಿಲ್ಲ. ಇನ್ನು ವೃತ್ತಗಳು ಇದು ಕೂಡ ಥೆರಾಟಿಕಲೇ ಇರುತ್ತೆ. ಇನ್ನು ನಕ್ಷೆಗಳು ಇದು ಕೂಡ ಥೆರಾಟಿಕಲೇ ಇರುತ್ತೆ. ಇನ್ನು ಇಲ್ಲಿ ಬರೋದು ಯಾವುದು? ಬ್ಯಾಂಕಿಂಗ್, ಕರೆಕ್ಟ್ ಅಲ್ವಾ? ಬ್ಯಾಂಕ್ ಇರುತ್ತೆ, ಊರಲ್ಲಿ ಊರಂದ ಮೇಲೆ ಬ್ಯಾಂಕ್ ಇರುತ್ತೆ. ಬ್ಯಾಂಕ್ ಅಂದರೆ ಏನಿದು? ಇದು ಸಮುದಾಯ ಸಂಪನ್ಮೂಲ, ಹೌದಲ್ವೋ? ಸೊ ಹಾಗಾಗಿ ಸಮುದಾಯ ಸಂಪನ್ಮೂಲಗಳನ್ನು ಉಪಯೋಗಿಸಿಕೊಂಡು ಬೋಧಿಸಬಹುದು. ಯಾವುದು ಯಾವ ಸಮುದಾಯ ಸಂಪನ್ಮೂಲ? Banking. So third option is a right choice. So next, ಮನೋಕ್ರಿಯಾಜನ್ಯ ವಲಯದಲ್ಲಿ ಕಂಡುಬರುವ ಉದ್ದೇಶ. ಈ ಮನೋಕ್ರಿಯಾಜನ್ಯ ವಲಯದಲ್ಲಿ ಕಂಡುಬರುವ ಉದ್ದೇಶ ಯಾವುದು? ಒಂದನೇದು ಆಪ್ಷನ್ ಕೌಶಲ್ಯ, ಎರಡನೇದು ಜ್ಞಾನ, ಮೂರನೇದು ಅರ್ಥೈಸುವಿಕೆ, ನಾಲ್ಕನೇದು ಅನ್ವಯ. ನಿಮಗೆಲ್ಲ ಗೊತ್ತೇ ಇದೆ. ಈ ಕೌಶಲ್ಯ ಅಂದರೆ ಆಪ್ಷನ್ ಒನ್, ಈ ಕೌಶಲ್ಯ ಅನ್ನೋದು ಮನೋಕ್ರಿಯಾಜನ್ಯ ವಲಯದಲ್ಲಿ ಕಂಡುಬರುವ ಉದ್ದೇಶ. That is the right choice. ಹಾಗೆ ಏನು ಬರ್ತೀವಿ ನಾವು, ಇದು ವಿದ್ಯಾರ್ಥಿಯ ಇದೇನು ಮಾಡುತ್ತೆ ಈ ಮನೋಕ್ರಿಯಾಜನ್ಯ ವಲಯದಲ್ಲಿ ಈ ಕೌಶಲ್ಯ ಅನ್ನೋ ಉದ್ದೇಶ ಏನು ಮಾಡುತ್ತೆ ಅಂದರೆ, ಇದು ವಿದ್ಯಾರ್ಥಿಯ ಮನಸ್ಸಿನಾಳದಲ್ಲಿ ಮಾಡುವ ವಿಚಾರಗಳನ್ನು ಕೌಶಲ್ಯ ರೂಪದಲ್ಲಿ ಹೊರಹಾಕುವ ವಲಯ. ಯಾವುದು? ಮನೋಕ್ರಿಯಾಜನ್ಯ ವಲಯ. ಈಗ ವಿದ್ಯಾರ್ಥಿಗಳು ತಮ್ಮ ಮನಸ್ಸಿನಲ್ಲಿ ಏನೋ ಸಣ್ಣವರಿದ್ದಾಗ ವಿಚಾರ ಮಾಡ್ತೀವಿ ನೋಡಿ, ಮನೆ ಕಟ್ಟೋದೇ ಆಗಲ್ಯಾಕ, ಪ್ಲೇ ನಾನು ಕಾಗದದ ಮುಖಾಂತರ ವಿಮಾನ ತಯಾರಿಸೋದೇ ಆಗೋಲ್ಯಾಕ, ಅವರು ವಿಚಾರ ಮಾಡ್ತಾರೆ ಹೆಂಗೆ ಮಾಡ್ಬೇಕಂತ, ಅದನ್ನು ಕಾರ್ಯರೂಪಕ್ಕೆ ತರ್ತಾರೆ. ಅದು ಎದರದಿಂದ? ಅವರ ಕೌಶಲ್ಯದ ಒಂದು ಜಾಣತನದಿಂದ, ಜಾಣ್ಮೆಯಿಂದ. ಹೀಗಾಗಿ ಮನೋಕ್ರಿಯಾಜನ್ಯ ವಲಯದಲ್ಲಿ ಕಂಡುಬರುವ ಉದ್ದೇಶ ಯಾವುದು? ಕೌಶಲ್ಯ. ಆಪ್ಷನ್ ಒನ್ ಏನಾಯ್ತು ಇಲ್ಲಿ? ಸರಿಯಾದ ಆನ್ಸರ್ ಆಯಿತು. ಸೊ ನೆಕ್ಸ್ಟ್, ಶಿಕ್ಷಕರು ವಿದ್ಯಾರ್ಥಿಗಳ ಕಲಿಕೆಗೆ ವರ್ಷವಿಡೀ ಕೈಗೊಳ್ಳುವ ಮೌಲ್ಯಮಾಪನ. ಮೌಲ್ಯಮಾಪನದ ಬಗ್ಗೆ ಒಂದು ಕ್ವಶನ್ ಅಂತೂ ಫಿಕ್ಸ್ ಸ್ನೇಹಿತರೆ. ಅದರಲ್ಲಿ ಸಂಕಲನಾತ್ಮಕ ಇರ್ಬೋದು, ಇಲ್ಲ ರೂಪಣಾತ್ಮಕ ಇರ್ಬೋದು, ಕಂಪಲ್ಸರಿ ಕ್ವಶನ್. ಸೊ ಈಗ ಏನು ಕೇಳಿದ ನಾನು? ಶಿಕ್ಷಕರು ವಿದ್ಯಾರ್ಥಿಗಳ ಕಲಿಕೆಗೆ ವರ್ಷವಿಡೀ ಕೈಗೊಳ್ಳುವ ಮೌಲ್ ಮೌಲ್ಯಮಾಪನ ಅಂದರೆ ವರ್ಷವಿಡೀ ಬಿಡಲಾರೇನೆ ತೆಗೆದುಕೊಳ್ಳೋ ಮೌಲ್ಯಮಾಪನ ಯಾವುದು ಅಂದರೆ ಯಾವುದು? ರೂಪಣಾತ್ಮಕ. ರೂಪಣಾತ್ಮಕ ಮೌಲ್ಯಮಾಪನ ವರ್ಷವಿಡೀ ಸತತವಾಗಿ ತಗೋತಾ ತೆಗೆದುಕೊಳ್ತಾ ಇರ್ತಾರೆ. ನೀವು ತಿಳ್ಕೋದ್ರಲ್ಲಿ ಸ್ವಲ್ಪ ತಪ್ಪಿದ್ರೂ ಮುಗೀತು. ಏನು ಈ ಸಪೋಸ್ ಹೆಂಗೆ ಕೊಟ್ಟಿದ್ರೆ, ಶಿಕ್ಷಕರು ವಿದ್ಯಾರ್ಥಿಗಳ ಕಲಿಕೆಗೆ ವರ್ಷದ ಕೊನೆಗೆ ಅಂತಿದ್ರೆ, ವರ್ಷದ ಕೊನೆಗೆ ಕೈಗೊಳ್ಳುವ ಮೌಲ್ಯಮಾಪನ ಯಾವುದಾದ್ರೂ ಇದ್ದೆ ಅದೇ ಯಾವ್ದಾಗ್ತಿತ್ತು? ಸಂಕಲನಾತ್ಮಕ ಮೌಲ್ಯಮಾಪನ ಆಗ್ತಿತ್ತು. ಯಾವುದು? ವರ್ಷದ ಕೊನೆಗೆ ಅಂತ ಬರುತ್ತದು, ಕರೆಕ್ಟ್ ಅಲ್ವಾ? ವರ್ಷದ ಕೊನೆಗೆ ತೆಗೆದುಕೊಳ್ಳುವ ಮೌಲ್ಯಮಾಪನ ಯಾವುದು? ಸಂಕಲನಾತ್ಮಕ ಮೌಲ್ಯಮಾಪನ. ಅದೇ ಸತತವಾಗಿ ವಿದ್ ಶಿಕ್ಷಕರು ವಿದ್ಯಾರ್ಥಿಗಳ ಕಲಿಕೆಗೆ ವರ್ಷವಿಡೀ ಕೈಗೊಳ್ಳುವ ಮೌಲ್ಯಮಾಪನ ಯಾವುದು? ರೂಪಣಾತ್ಮಕ ಮೌಲ್ಯಮಾಪನ. Option third is a right choice. ಓಕೆನಾ? ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಇರಲಿ, ಕಮೆಂಟ್ ಇರಲಿ, ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಡಿ. ಯಾಕಂದರೆ ಡೈಲಿ ಬರುವಂಥ ನೋಟಿಫಿಕೇಷನ್ ನಿಮಗೆ ತಲುಪಬೇಕಾದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸೈಡಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Thank you.